ಅಣ್ಣ, ಅತ್ತಿಗೆಮ್ಮ, ಏನ್ ಮಾಡ್ತಾ ಇದ್ದೆ ಒಳಗಡೆ?
ಅದು ಒಳಗಡೆ ಚಪಾತಿ ಮಾಡ್ಬೇಕಂತ ಹೇಳಿ ಹಿಟ್ಟು ನಾದಾಕತ್ತಿದ್ನಿಪ್ಪ.
ಅದನ್ನ ತಂದು ನನ್ನ ಗಲ್ಲದ ಮೇಲೆ ಲಟ ಲಟ ಲಟ್ಟಿಸ್ಬಿಟ್ಟನ.
ಛೇ ಛೇ, ಹಾಗಲ್ಲಪ್ಪ, ನೀನ್ ಬಂದ್ ಖುಷಿಯಲ್ಲಿ ಗೊತ್ತೇ ಆಗ್ಲಿಲ್ಲ ನೋಡು. ಹೋಗ್ಲಿ ಬಿಡು, ಚೆನ್ನಾಗಿದೀಯಾ ಮೈದ್ನ?
ನಾನು ಚೆನ್ನಾಗಿದ್ದೀನಮ್ಮ. ಅಣ್ಣ ಇಲ್ಲಿ ಕಾಣ್ತಾನೆ ಇಲ್ಲ.
ಇಷ್ಟೊತ್ತಿನವರೆಗೂ ನಿನ್ ದಾರಿನೇ ಕಾಯ್ದು ಕಾಯ್ದು ಈಗ ತಾನೇ ತೋಟಕ್ಕೆ ಹೋದ್ರು ಮೈದ್ನ.
ಅಂದ್ರೆ ಈ ದರಿದ್ರ ಇವತ್ತು ಮನೆಗೆ ಬರ್ತಾನೆ, ಮತ್ತೆ ಶಿಕ್ಷಣಕ್ಕೋಸ್ಕರ ದುಡ್ಡು ಕೇಳ್ತಾನೆ ಅಂತ ಹೋಗಿರಬಹುದಲ್ಲ.
ಛೇ ಛೇ, ಯಾಕಪ್ಪ ಹೀಗೆಲ್ಲ ಮಾತಾಡ್ತೀಯಾ? ನಮಗ್ ತಾನೇ ನಿನ್ನ ಬಿಟ್ಟರೆ ಬೇರೆ ಯಾರಿದ್ದಾರೆ? ಮಗ ಅಂದ್ರು ನೀನೇ, ಮೈದನ ಅಂದ್ರು ನೀನೇ. ನಿಮ್ಮಣ್ಣ ಈ ಭೂತಾಯಿ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾನೋ ಅಷ್ಟೇ ಪ್ರೀತಿನ ನಿನ್ ಮೇಲೂ ಇಟ್ಕೊಂಡಿದ್ದಾರೋ.
ನಿಜಮ್ಮ, ನನ್ನನ್ನ ಒಬ್ಬ ಬಡ ರೈತ ಆದ್ರೂ ಕೂಡ ನನ್ನನ್ನ MBBS ಓದಿಸಿ ಡಾಕ್ಟರ್ ಮಾಡ್ಬೇಕು ಅಂತ ಕನಸು ಕಾಣ್ತಾ ಇದ್ದಾನೆ. ಅವನ ಆಸೆಯಂತೆ ನಿನ್ನ ಕನಸಿನಂತೆ ನಾನೊಬ್ಬ ಡಾಕ್ಟರ್ ಆಗಿ ನಿಮ್ಮ ಋಣ ತೀರಿಸ್ತೀನಮ್ಮ. ಹಾ, ಅದಕ್ಕೆ ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕು.
ಏನಪ್ಪ ಅದು?
ನಾನೊಂದು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ.
ಏನು, ಪ್ರೀತಿ ಮಾಡ್ತಾ ಇದೀಯಾ?
ಹೌದಮ್ಮ.
ಯಾರು ಆ ಹುಡುಗಿ?
ಇದೇ ಊರ ಅಗ್ರಭ ಶ್ರೀಮಂತ ಶ್ರೀಕಾಂತ್ ಗೌಡರ ತಂಗಿ ಶಿಲ್ಪ.
ಏನು, ಶಿಲ್ಪನ?
ಯಾಕೆ ಶಿಲ್ಪ ಅಂದ ತಕ್ಷಣ ಮುಖ ಸ್ನಾನ ಮಾಡ್ಬಿಟ್ಟಿ? ಸರಿ ಬಿಡಮ್ಮ, ನನಗೆ ಇಷ್ಟ ಇಲ್ಲ ಅಂದ್ರೆ ನಾನೇ ಅವಳನ್ನು ಮರ್ತು ಬಿಡ್ತೀನಿ.
ಚೇಚೆ, ಹಾಗೇನಿಲ್ಲ ಮೈದಿನ. ಒಂದಾದ ನಿಮ್ಮಿಬ್ಬರ ಮನಸ್ಸನ್ನ ಅಗಲಿಸುವಷ್ಟು ಕಟ್ಟಿಗೆ ನಾಡಲ್ಲಪ್ಪ. ನಿಮ್ಮಣ್ಣನವರು ಬರ್ಲಿ, ಅವರಿಗೆ ಏನಾದ್ರೂ ಹೇಳಿ ಒಪ್ಸೋ ವ್ಯವಸ್ಥೆನ ನಾನ್ ಮಾಡ್ತೀನಿ ಮೈದ್ನ.
ಸರಿ ಅಮ್ಮ, ಹಾಗಾದ್ರೆ ಶರ್ಟ್ ಒಳಗಡೆ ಇಡು, ಹೊಲಕ್ಕೆ ಹೋಗಿ ನಾನು ನನ್ನನ್ನು ಕರ್ಕೊಂಡು ಬರ್ತೀನಿ.
ಸರಿಯಪ್ಪ, ಆದಷ್ಟು ಬೇಗ ಬಂದ್ಬಿಡು.
ಯಾವಾಗ ಬಂದೆಪ್ಪ ಬೆಂಗಳೂರಿಂದ?
ಬೆಂಗಳೂರಿಂದ ಇದಕ್ಕೆ ಬಂದೆ ಅಣ್ಣ.
ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿದೆ ತಾನೆ?
ನಡೀತಾ ಇದೆ. ಆದ್ರೆ ಹೌದೇನಾ, ನೀನ್ ಆಸೆ ಪಟ್ಟಂತೆ ನೀನ್ ಕನಸ್ಕೊಂಡಂತೆ ನಾನು ಡಾಕ್ಟರ್ ಹೋಗ್ಬೇಕಾದ್ರೆ ನನಗೆ 8 ಲಕ್ಷ ಹಣ ಬೇಕಿದೆ.
ಆದ್ರೆ? ಡಾಕ್ಟರ್ ಆಗ್ಬೇಕಾದ್ರೆ ಅಯ್ಯೋ ದೇವ್ರಿ, 8 ಲಕ್ಷನ ಹೇಗಪ್ಪ ಮಾಡೋದು? ನಾವಂತೂ ತುಂಬ ಬಡವರು. ಒಂದು ವೇಳೆ ಈಗ ಹಣ ಇಲ್ಲ ಅಂದ್ರೆ ನನ್ನ ತಮ್ಮ ಓದನ್ನು ನಿಲ್ಲಿಸ್ಬಿಡ್ತಾನೆ. ಅವನು ಓದನ್ನು ನಿಲ್ಲಿಸಿದ್ರೆ ಡಾಕ್ಟರ್ ಆಗಬೇಕಂತ ಕನಸು. ಛೇ ಛೇ, ಹಾಗಾಗ್ಬಾರ್ದು, ಹಾಗಾಗ್ಬಾರ್ದು. ನೋಡಪ್ಪ, 8 ಲಕ್ಷ ತಾನೆ?
ಹೌದಣ್ಣ.
8 ಲಕ್ಷ ಹಣನ ನಾನು ಕೊಡ್ತೀನಿ.
ಹಾಗಾದ್ರೆ ನನಗೆ ನಾಳೆನೇ ಹಣ ಬೇಕು.
ನಾಳೆನೇ ಬೇಕಾ?
ಹೌದಣ್ಣ.
ಆಯ್ತಪ್ಪ, ಹೇಗಾದರೂ ಮಾಡಿ 8 ಲಕ್ಷ ಹಣನ ನಾನು ವ್ಯವಸ್ಥೆ ಮಾಡ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ನೀನು ಓದನ್ನು ನಿಲ್ಲಿಸಬಾರ್ದು. ಯಾಕಂದ್ರೆ ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಿದ್ದೇನೆ, ನನ್ನ ತಮ್ಮನಾಗಿ ನನ್ನ ತಮ್ಮನ್ನ ಡಾಕ್ಟರ್ನಾಗಿ ಮಾಡ್ತೀನಿ ಅಂತ.
ಅಣ್ಣ, ನನ್ನ ಸ್ನೇಹಿತರ ಹತ್ರ ಒಂದು ಮುಖ್ಯವಾದ ಕೆಲಸ ಇದೆ, ನಾನು ಮುಗಿಸ್ಕೊಂಡ್ ಬರ್ತೇನೆ.
ಹಲೋ, ಈಗ ತಾನೇ ಬಂದಿದ್ಯಾ? ಜಳಕ ಮಾಡು, ಊಟ ಮಾಡುವಂತೆ.
ಬಂದ್ಮೇಲೆ ಊಟ ಮಾಡ್ತೀನಿ.
ಯಾಕ್ರಿ ಮೌನವಾಗಿ ನಿಂತು ಬಿಟ್ರಲ್ಲ, ಏನಾಯ್ತು?
ಏನಿಲ್ಲ ಸಾವಿತ್ರಿ, ಅದು ನನ್ನ ತಮ್ಮನಿಗೆ 8 ಲಕ್ಷ ಹಣ ಬೇಕಂದ. ಅದ್ರಗೋಸ್ಕರ 8 ಲಕ್ಷ ಹಣದ ವ್ಯವಸ್ಥೆ ಹೇಗೆ ಮಾಡಬೇಕು, ಯಾರನ್ನು ಕೇಳಬೇಕಂತ ತಿಳಿತಾ ಇಲ್ಲ, ಅದನ್ನೇ ಯೋಚನೆ ಮಾಡ್ತಾ ಇದ್ದೆ.
ಏನು, 8 ಲಕ್ಷ ಹಣನ? ಅಷ್ಟೊಂದು ಹಣ ನಮ್ಮ ಹತ್ರ ಇರೋದಕ್ಕೆ ಹೇಗ್ರಿ ಸಾಧ್ಯ? ನಾವು ಬಡವರು, ದಿನ ಪೂರ್ತಿ ದುಡಿದ್ರು ಅಷ್ಟೊಂದು ದುಡ್ಡು ನಮ್ಮ ಹತ್ರ ಇರೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಂತ ನೀವು ಬೇರೆಯವರ ಹತ್ರ ಕೈ ಚಾಚೋದು ನನಗೆ ಎಳ್ಳಷ್ಟು ಕೂಡ ಇಷ್ಟ ಇಲ್ಲ. ಆದ್ರೆ ನನ್ನ ಹತ್ರ ಒಂದು ಉಪಾಯ ಇದೆ. ಒಂದ್ ನಿಮಿಷ ಇರಿ, ಬಂದೆ. ರೀ, ನಾನು ತವರಿನಿಂದ ಗಂಡನ ಮನೆಗೆ ಬರ್ಬೇಕಾದ್ರೆ ನನ್ನ ತವರಿನವರು ನನಗೆ ಅಂತ ಕೊಟ್ಟಿರೋ 2 ಎಕರೆ ಜಮೀನು ಪತ್ರ ಇದು. ಇದನ್ನ ಎಲ್ಲಿಯಾದ್ರೂ ಗಿರವಿ ಇಡಿ, ಇಲ್ಲ ಮಾರ್ಬಿಡಿ. ಒಟ್ನಲ್ಲಿ ನನ್ನ ಮೈದುನ ವಿದ್ಯಾವಂತನಾಗಬೇಕು, ನೌಕರಿವಂತನಾಗಬೇಕು. ಸಾಲ್ದಿದ್ರೆ ನನ್ನ ಕೊರಳಲ್ಲಿರೋ ಈ ಮಾಂಗಲ್ಯ ಬೇಕಾದ್ರೂ ಮಾರಿ, ಆದ್ರೆ ನನ್ನ ಮೈದುನ ಡಾಕ್ಟರ್ ಆಗ್ಬೇಕು ರೀ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ತಗೊಳ್ಳಿ ಅಂದ್ರೆ.
ಮೆಚ್ಚಿದೆ ಕಣೆ, ಮೆಚ್ಚಿದೆ. ಮದುವೆ ಆಗಿ ಮನೆಗೆ ಬಂದು ಎರಡೇ ಎರಡು ದಿನದಲ್ಲಿ ತುಂಬಿದ ಮನೆತನವನ್ನು ಬ್ಯಾರೆ ಮಾಡುವ ಈ ಸಮಾಜದಲ್ಲಿ ನನ್ನ ತಮ್ಮನಿಗೋಸ್ಕರ, ನಿನ್ನ ಮೈದುನಿಗೋಸ್ಕರ ಪ್ರೀತಿಯಿಂದ ಕೊಟ್ಟ ಉಡುಗೊರೆಯನ್ನು ಮಾರು ಅಂತ ಹೇಳ್ದಿಯಲ್ಲ, ನೀ ನನ್ನ ಹೆಂಡತಿಯಲ್ಲ, ನೀ ನನ್ನ ಪಾಲಿನ ದೇವತೆ.
ಚೀಚಿ, ಇಂಥ ದೊಡ್ಡ ಮಾತೆಲ್ಲ ನನಗೆ ಯಾಕ್ರಿ ಹೇಳ್ತಾ ಇದ್ದೀರಾ? ನೋಡಿ, ನಿಮ್ಮ ಆಸೆನೂ ಒಂದೇ, ನನ್ನ ಆಸೆನೂ ಒಂದೇ. ಒಟ್ನಲ್ಲಿ ನನ್ನ ಮೈದುನ ಡಾಕ್ಟರ್ ಆಗ್ಬೇಕು ಅಷ್ಟೇ. ಹೋಗಿ, ತಡ ಮಾಡಬೇಡಿ, ಆದಷ್ಟು ಬೇಗ ಹೋಗಿ ಹಣದ ವ್ಯವಸ್ಥೆ ಮಾಡ್ಕೊಂಡು ಬನ್ನಿ.
ಆಯ್ತು ಸಾವಿತ್ರಿ. ಹಾ, ನನ್ನ ತಮ್ಮ ನಾಳೆನೇ ಬೆಂಗಳೂರು ಹೋಗ್ಬೇಕಂತೆ. ಅವನು ಯಾರೋ ಸ್ನೇಹಿತರಿಗೆ ಭೇಟಿ ಆಗ್ಲಿಕ್ಕೆ ಹೋಗಿದ್ದಾನೆ. ಬಂದ್ಮೇಲೆ ಬೆಂಗಳೂರು ಹೋಗೋದಕ್ಕೆ ವ್ಯವಸ್ಥೆ ಮಾಡು. ಆದಷ್ಟು ಬೇಗ ನಾನು ಹಣದ ವ್ಯವಸ್ಥೆ ಮಾಡ್ಕೊಂಡ್ ಬರ್ತೀನಿ.
ಸರಿ, ಆದಷ್ಟು ಬೇಗ ಬಂದ್ಬಿಡಿ. ನೀವು ಬಂದ್ಮೇಲೆ ಎಲ್ಲರೂ ಸೇರಿ ಊಟ ಮಾಡೋಣ.
ಆಯ್ತು ಸಾವಿತ್ರಿ, ಆದಷ್ಟು ಬೇಗ ಬರ್ತೀನಿ.